ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತುಂಬ ಕಳವಳಕಾರಿಯಾದಂಥ ವಿಚಾರ ಇದು. ಇದೇ ನ್ಯಾಯಾಧೀಶಗೆ ನಾವು ಕೇವಲ ಒಂದು ವಾರದ ಹಿಂದೆ ಶಬಾಷ್ ಅಂತ ಹೇಳಿದ್ವಿ. ಎಂಥ ನ್ಯಾಯದಾನವನ್ನು ನೀಡಿದ್ದೀರಿ, ಎಂಥದೊಂದು ತೀರ್ಪು ನಿಮ್ಮಿಂದ ಬಂದಿದೆ ಅಂತ ಹೇಳಿದ್ವಿ. ಆದರೆ ಅಂಥ ಜಡ್ಜ್ ಸಾಹಿಬ ಇವತ್ತು ಪ್ರಾಣ ಬೆದರಿಕೆಯಿಂದ ಕುಗ್ಗಿ ಹೋಗಿದ್ದಾರೆ. ಏನು ವಿಷಯ ನಿಮಗೆ ಗೊತ್ತು? ಕೇರಳದಲ್ಲಿ PFI ಮತ್ತು SDPIನ ಉಗ್ರರು ಅಂತ ಹೇಳಬೇಕು, ಕಾರ್ಯಕರ್ತರು ಅಂತ ಹೇಳೋ ಹಾಗಿಲ್ಲ. ಯಾಕೆಂದರೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾನ ಉಗ್ರ ಸಂಘಟನೆ ಅಂತ ಕೇಂದ್ರ ಸರ್ಕಾರ ಈಗಾಗಲೇ ಘೋಷಿಸಿ ಆಗಿ ಹೋಗಿದೆ. ಅವರು ರಂಜಿತ್ ಶ್ರೀನಿವಾಸನ್ ಅನ್ನುವಂಥ ಒಬ್ಬ RSS BJP ಕಾರ್ಯಕರ್ತನ ಹತ್ಯೆಯನ್ನು ಮಾಡಿರ್ತಾರೆ. ಅದರ ಕುರಿತು ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದ ಮೇಲೆ ನ್ಯಾಯಾಧೀಶ ತೀರ್ಪನ್ನು ಕೊಡ್ತಾರೆ. ಇದು rarest of the rare case. ಸ್ವತಃ ತಾಯಿ, ಹೆಂಡತಿ, ಮಕ್ಕಳ ಸಮಕ್ಷಮದಲ್ಲಿ ಬರ್ಬರವಾಗಿ ಇವರು ಕೊಲೆಯನ್ನು ಮಾಡಿದ್ದಾರೆ. ಆದ್ದರಿಂದ ಇವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಅಂತ 15 ಜನ ಹಂತಕರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸ್ತಾರೆ. ಅಂತ ಜಸ್ಟಿಸ್ ಹೆಸರು ಆನರಬಲ್ JusticeVGSreedevi ಅಂತೇಳಿ. ಅವರು MavelikkaraSessionCourtನ ಜಡ್ಜ್ ಆಗಿದ್ದಂಥವ್ರು. ಇಂಥದ್ದೊಂದು ತೀರ್ಪನ್ನು ಕೊಟ್ಟಂಥ ಸಂದರ್ಭದಲ್ಲಿ ನಾವು ಹಿಂದೂಗಳು ಒಂದು ನಿಟ್ಟುಸಿರನ್ನು ಬಿಡ್ತೀವಿ. ರಂಜಿತ್ ಶ್ರೀನಿವಾಸನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಪರಿಭಾವಿಸ್ತೀವಿ. ಮುಂದೆ ಇಂಥ ಅವಘಡಗಳು ಸಂಭವಿಸುವುದಿಲ್ಲ ಅನ್ಕೋತೀವಿ. ಯಾವಾಗಲೂ ಮನುಷ್ಯ ಕತ್ತಲಿನಿಂದ ಬೆಳಕಿನೆಡೆಗೆ ಹೋಗೋದು. ಎದುರುಗಡೆ ಎಲ್ಲೋ ಒಂಚೂರು ಬೆಳಕು ಕಾಣಿಸ್ತಾ ಇದೆ ಅಂದರೆ ಅಷ್ಟೇ ಧೈರ್ಯ, ಆಶಾಭಾವ. ಹಾಗೆ ಅಂತ ಪರಿಭಾವಿಸಿದರೆ ಈಗ ಯಾರು ಈ ರೀತಿಯಾದಂಥ ಬೆಳಕಿನೆಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು ಅವರ ಬದುಕಿನಲ್ಲಿಯೇ ಕಾರ್ಗತ್ತಲು ಸಂಭವಿಸುವಂಥ ಪರಿಸ್ಥಿತಿ ಬಂದೊದಗಿದೆ. ಏನು ವಿಷಯ? JusticeVGSreedevi ಅವರಿಗೆ ನಿತ್ಯ ಥ್ರೆಟ್ ಕಾಲ್ಗಳು ಬರ್ತವೆ, ಬೆದರಿಕೆ ಕಾಲ್ಗಳು, ನಿಮ್ಮನ್ನು ಕೊಲೆ ಮಾಡ್ತೀವಿ ಅಂತೇಳಿ. ಫೇಸ್ಬುಕ್ನಲ್ಲಿ ಅವರ ವಿರುದ್ಧವಾಗಿ ಪೋಸ್ಟ್ಗಳನ್ನು ಹಾಕಲಾಗ್ತಾ ಇದೆ. ಒಬ್ಬರಲ್ಲ ಇಬ್ಬರಲ್ಲ. ಇದರಲ್ಲಿ SDPI ಕಾರ್ಯಕರ್ತರಿದ್ದಾರೆ, ಪಂಚಾಯತ್ ಮೆಂಬರ್ಗಳಿದ್ದಾರೆ. ಕೇರಳದ ಬೇರೆ ಬೇರೆ ಭಾಗಗಳಿಂದ ಈ ರೀತಿಯಾದಂಥ ಕರೆಗಳು ಬರ್ತಾ ಇದ್ದಾವೆ. ಕೊನೆಗೆ ಅಲ್ಲಿಯ Alappuzha police station, Alappuzha south police ಸ್ಟೇಷನ್ನಲ್ಲಿ ಆ ಜಸ್ಟಿಸ್ ಅವರು ಕೇಸನ್ನು ರಿಜಿಸ್ಟರ್ ಮಾಡ್ತಾರೆ. ನನಗೆ ಈ ರೀತಿ ಕರೆಗಳು ಬರ್ತಾ ಇದ್ದಾವೆ, ಸೂಕ್ತವಾದಂಥ ಕ್ರಮ ಕೈಗೊಳ್ಳಿ. ಇದು ಮೊನ್ನೆ ನಡೆದಂಥ ಘಟನೆ, ನಿನ್ನೆ ಇಲ್ಲ ಮೊನ್ನೆ. ಅವರು ಜಡ್ಜ್ಮೆಂಟ್ ಕೊಟ್ಟದ್ದು ಜನವರಿ 30ನೇ ತಾರೀಕು ಜಡ್ಜ್ಮೆಂಟ್ ಕೊಟ್ಟಿರೋದು. ಅದಾಗಿ ಈಗ 8-9 ದಿವಸ ಆಗಿದೆ. ಅಷ್ಟರಲ್ಲಿ ಇಷ್ಟೆಲ್ಲ ಅವಘಡಗಳನ್ನು ಮಾಡಲಾಗ್ತಾ ಇದೆ. ಈಗಾಗಲೇ ಕೇಸ್ಗಳನ್ನು ಹಾಕಲಾಗಿದೆ. ಅವ್ರ ಹೆಸರುಗಳು ಕೇಳಬೇಕು ನೀವು. ಒಬ್ಬ KU Aslam ಅಂತೇಳಿ, ಇನ್ನೊಬ್ಬ ನಜೀರ್ ಅಂತ, ಖಲೀಲ್, ಆಜಾದ್ ಅಮೀರ್, ರಫಿ, ಶಫೀಕ್. ಒಬ್ಬ ಟ್ರಿವೆಂಡ್ರಮ್ನವನು, ಒಬ್ಬ ಚಾಲಕುಡಿಯವನು, ಇನ್ನೊಬ್ಬ ಕೊಚ್ಚಿನವನು. ಬೇರೆ ಬೇರೆ ಭಾಗದಿಂದ ಇವರು ಥ್ರೆಟ್ ಕಾಲ್ ಕೊಡೋದು. ಕೊನೆಗೆ ಕಂಪ್ಲೇಂಟ್ ಮಾಡಿದ್ದಾರೆ.
ಕಂಪ್ಲೇಂಟ್ ಮಾಡಿದ ಮೇಲೆ ನ್ಯಾಯ ಸಿಗತ್ತೆ ಅನ್ನುವಂಥ ಗ್ಯಾರಂಟಿ ಇಲ್ಲ. ಏಕೆಂದರೆ ಈ ದೇಶದಲ್ಲಿ ತೀರ್ಪು ಕೊಟ್ಟು ಹೊರಬಂದ ಮೇಲೆ ಅದೇ ಹಂತಕರು ಹಲ್ಲೆ ಮಾಡಿರುವಂಥ ಬೇಕಾದಷ್ಟು ಘಟನೆಗಳು ನಮ್ಮೆದುರಿಗೆ ಕಾಣಿಸ್ತಾ ಇದ್ದಾವೆ. ಒಂದು ಬಹಳ ಮುಖ್ಯವಾದಂಥ ಘಟನೆಯನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಈ ಜಮ್ಮು ಕಾಶ್ಮೀರ ಕೋರ್ಟ್ ಇದೆಯಲ್ಲ, ಹೈಕೋರ್ಟ್ ಇದೆಯಲ್ಲ ಶ್ರೀನಗರದಲ್ಲಿ, ಆ ಹೈಕೋರ್ಟ್ನಿಂದ ಚೀಫ್ ಜಸ್ಟಿಸ್ ನೀಲಕಂಠ ಗಂಜು ಅಂತೇಳಿ ಒಂದು ತೀರ್ಪನ್ನು ಕೊಟ್ಟಿದ್ರು ಅವರು. ಯಾರ ವಿರುದ್ಧ ಅಂತಂದರೆ MaqboolBhat ಅಂತೇಳಿ ಜಮ್ಮು ಕಾಶ್ಮೀರ್ ಲಿಬರೇಷನ್ ಫ್ರಂಟ್ ಅಂತ ಈತೊಂದು ಸಂಘಟನೆ. ಈತ ಅತಿ ಹೆಚ್ಚು ಉಪದ್ರವಕಾರಿಯಾಗಿದ್ದಂಥ ಮನುಷ್ಯ ಮತ್ತು ಬಹಳಷ್ಟು ಕೊಲೆಗಳನ್ನು ಮಾಡಿ ಕೇಸ್ಗಳಲ್ಲಿ ಫಿಟ್ ಆದಂಥ ಮನುಷ್ಯ. ಈತನ ಒಂದು ಮೊಕದ್ದಮೆ ಮೇಲೆ ಈತನ ಮೇಲೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗತ್ತೆ. ಮುಂದೆ ನವೆಂಬರ್ 4, 1989ಕ್ಕೆ ಶ್ರೀನಗರದಲ್ಲಿ ಈ ನೀಲಕಂಠ ಗಂಜು ಅನ್ನುವಂಥ ಜಡ್ಜು, ಹೈಕೋರ್ಟ್ ಜಡ್ಜು ಹೊರಗಡೆ ಬರ್ತಾ ಇರ್ತಾರೆ. ಬರುವಾಗ ಹಾಡೇ ಹಗಲು ಅವ್ರ ಮೇಲೆ ಪಾಯಿಂಟ್ ಬ್ಲ್ಯಾಂಕ್ ಗುಂಡು ಹೊಡೆದು ಅವರನ್ನು ಹತ್ಯೆಗೈಯಲಾಗತ್ತೆ ನವೆಂಬರ್ 4, 1989ಕ್ಕೆ. ಮುಂದೆ 1990 ಜನವರಿ 19ಕ್ಕೆ ನಿಮಗೆ ಗೊತ್ತು, ದೊಡ್ಡದಾದಂಥ ನರಮೇಧ ನಡೀತದೆ ಕಾಶ್ಮೀರದಲ್ಲಿ. ಜನವರಿ 19ಕ್ಕೆ ನಿಮಗೆ ಗೊತ್ತು, ದೊಡ್ಡದಾದಂಥ ನರಮೇಧ ನಡೀತದೆ ಕಾಶ್ಮೀರದಲ್ಲಿ. ಪಂಡಿತರನ್ನ ಅಲ್ಲಿಂದ ಸಂಪೂರ್ಣವಾಗಿ ಅಲ್ಲಿಂದ ತೊರೆಯುವ ಹಾಗೆ ಮಾಡಿದಂಥ ಅತಿ ದೊಡ್ಡದಾದಂಥ ದೌರ್ಜನ್ಯ ನಡೀತು ಕಾಶ್ಮೀರದಲ್ಲಿ. ನಾವೆಲ್ಲ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಇದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, ಪದೇ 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 ಇದು ಇನ್ನೊಂದು ಉದಾಹರಣೆ ಹೇಳ್ಬಿಡ್ತೇನೆ. ನವೆಂಬರ್ 2021ಕ್ಕೆ ಪಟ್ನಾ ಹೈಕೋರ್ಟ್ನಲ್ಲಿ ಸಂಜಯ್ ಕರೋಲ್ ಅಂತೇಳಿ ಒಂದು ಡಿವಿಷನ್ ಬೆಂಚ್ ಮಾಡ್ತಾರೆ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ. ಅವ್ರನ್ನ ಅಟ್ಟಿಸ್ಕೊಂಡು ಹೋಗಿ ಹೊಡಿತಾರೆ ಚೇಂಬರ್ನಲ್ಲಿ. ಅಂದರೆ ಹಾಗಾದರೆ ಜಡ್ಜ್ಗಳು ಇನ್ಮೇಲೆ ತೀರ್ಪನ್ನು ಕೊಡುವಾಗ ನನ್ನ ಜೀವಕ್ಕೆ ರಕ್ಷಣೆ ಇದೆಯಾ ಅಂತ ನೋಡಿ ತೀರ್ಪನ್ನು ಕೊಡಬೇಕು, ಅಥವಾ ಬಲಾಢ್ಯನಾದವನನ್ನು ಅಥವಾ ಧನಾಢ್ಯನಾದವನಿಗೆ ಶಿಕ್ಷೆಯನ್ನು ಕೊಡಲಾರದೆ ಯಾವನು ಅಮಾಯಕ ಇದ್ದಾನೆ, ಯಾವನು ದುರ್ಬಲನಿದ್ದಾನೆ, ಅವನ ಪರವಾಗಿ, ಅವನ ವಿರುದ್ಧವಾಗಿ ಮತ್ತು ಧನಾಢ್ಯನ ಪರವಾಗಿ ಜಡ್ಜ್ಮೆಂಟ್ ಕೊಡಬೇಕಾ? ಮಂಥನ ಆಗಬೇಕಾದಂಥ ವಿಚಾರ ಇದು. ಯಾಕೆಂದರೆ ಕಾನೂನು ಮತ್ತು ಸುವ್ಯವಸ್ಥೆ ಅಂತೀವಿ. ಕಾನೂನು ಪರಿಪಾಲನೆ ಮಾಡಬೇಕು ಅಂತಂದರೆ ಕೋರ್ಟಿಗೆ ಬರಬೇಕು. ಕೋರ್ಟಿಗೆ ಬಂದಾಗ ಯಾರು ಕಾನೂನನ್ನು ಬಹಿಷ್ಕರಿಸಿದಾರೋ, ಕಾನೂನಿನ ವಿರುದ್ಧವಾಗಿ ನಡ್ಕೊಂಡಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕು. ಆವಾಗ ದೇಶದಲ್ಲಿ ಭದ್ರತೆ ಉಂಟಾಗುತ್ತೆ. ಇದು ವ್ಯಕ್ತಿಗತವಾದಂಥದ್ದಲ್ಲ. ಈಗ ಶ್ರೀದೇವಿ ಪ್ರಕರಣವನ್ನು ತಗೊಳ್ಳಿ, ಜಸ್ಟಿಸ್ ಶ್ರೀದೇವಿ ಅವ್ರದ್ದು. ಇದು ಶ್ರೀದೇವಿ ಅವರಿಗೆ ಮಾತ್ರ ಮೀಸಲಾದಂಥ ವಿಚಾರ ಅಲ್ಲ. ಇದು ಸಾಮೂಹಿಕವಾಗಿ ನ್ಯಾಯಾಂಗ ವ್ಯವಸ್ಥೆ ಏನಿದೆ, ಆ ನ್ಯಾಯಾಂಗ ವ್ಯವಸ್ಥೆಗೆ ನಾವು ಭದ್ರತೆಯನ್ನು ಕೊಡ್ತಾ ಇದ್ದೀವಾ, ಅಥವಾ ನಾವು ಕೊಡ್ತಾ ಇರುವಂಥ ಭದ್ರತೆ ಸಾಕಾ? ಇವರು ನಿಷ್ಪಕ್ಷಪಾತವಾಗಿ ಮತ್ತು ನಿರ್ಭಿಡೆಯಿಂದ ಧೈರ್ಯವಾಗಿ ತೀರ್ಪನ್ನು ಕೊಡಬೇಕು ಅಂದರೆ ಯಾವ ವಾತಾವರಣ ಸೃಷ್ಟಿಯಾಗಬೇಕು? ಆ ವಾತಾವರಣ ಕಲ್ಪಿಸಿಕೊಡ್ಬೇಕಾಗಿದ್ದು ಯಾವುದು? ಕಾರ್ಯಾಂಗ.
ಶಾಸಕಾಂಗ. ಅವು ಎರಡು ಕಲ್ಪಿಸಿಕೊಡ್ಲಿಕ್ಕೆ ಸಾಧ್ಯ ಆಗದೆ ಹೋದಾಗ ನ್ಯಾಯಾಂಗ ನಿಸ್ಸತ್ವ ಆಗತ್ತೆ, ದುರ್ಬಲಗೊಳ್ಳುತ್ತೆ. ಆವಾಗ ನಮ್ಮಂಥ ಜನಸಾಮಾನ್ಯರು ಯಾರ ಬಳಿ ಹೋಗಬೇಕು? ರಾಜಕಾರಣಿಗಳ ಬಳಿ ನಮಗೆ ಯಾವತ್ತೂ ನ್ಯಾಯ ಸಿಕ್ಕಿಲ್ಲ. ಕಾರ್ಯಾಂಗ ಹೋಪ್ಲೆಸ್ಸು, ಭ್ರಷ್ಟಾತಿ ಭ್ರಷ್ಟಾಗಿ ಕೂತಿದೆ. ಎಲ್ಲದಕ್ಕೂ ಮೊರೆ ಹೋಗಬೇಕಾಗಿದ್ದು ಕೋರ್ಟು. ಆ ಕೋರ್ಟಿನ ಜಡ್ಜ್ಗಳೇ ಕೇಸನ್ನು ಮಾಡಲಿಕ್ಕೆ ಹಿಂದೆ ಸರಿದ್ಬಿಟ್ರೆ, ಎಲ್ಲಿ ನನ್ನ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹಿಂದೆ ಸರಿದ್ಬಿಟ್ರೆ ನಾಳೆ ನಮ್ಮ ದೇಶದ ಗತಿ ಏನಾಗತ್ತೆ ಅಂತ ಈ ಶ್ರೀದೇವಿ ಅವರ ಪ್ರಕರಣದಿಂದ ನನಗನಿಸಿರುವಂಥ ನೋವು, ವೇದನೆ, ತಡ್ಕೊಳ್ಳಿಕ್ಕೆ ಆಗಲಾರದ ವೇದನೆ. ಒಬ್ಬ ಮಹಿಳೆ ಯಾವ ಸ್ಥಿತಿಯನ್ನು ಅನುಭವಿಸ್ತಾ ಇರ್ಬೋದು ಅನ್ನೋ ಆಲೋಚನೆ ಮಾಡಿ. ಇನ್ನು ಮುಂದೆ ಯಾವುದೇ ಜಡ್ಜ್ಮೆಂಟ್ ಬರ್ಬೇಕಾದ್ರೆ 10 ಸಲ ಯೋಚನೆ ಮಾಡ್ತಾರೆ ಅವರು. ಏನಪ್ಪ, ನನ್ನ ಮನೇಲೂ ಫ್ಯಾಮಿಲಿ ಇದೆ, ನಾನಿಲ್ಲಿ ಜಡ್ಜ್ಮೆಂಟ್ ಬರೆಯೋದ್ರಿಂದ ನಾಳೆ ನನ್ನ ಕುಟುಂಬಕ್ಕೆ ತೊಂದರೆ ಆದರೆ ಹೆಂಗೆ ಅಂತ ಆಲೋಚನೆ ಮಾಡೋ ಸ್ಥಿತಿ ಬಂದುಬಿಟ್ರೆ ಅಲ್ಲಿಗೆ ನ್ಯಾಯದಾನದ ಅರ್ಥ ಏನಾಗುತ್ತೆ? ನಿಷ್ಪಕ್ಷಪಾತವಾದಂಥ ನ್ಯಾಯದಾನ ಸಾಧ್ಯವಾ? ಇದೆಲ್ಲವನ್ನು ಆಲೋಚನೆ ಮಾಡಬೇಕು. ಸೈದ್ಧಾಂತಿಕವಾಗಿ, ವಾಸ್ತವಿಕ ನೆಲೆಗಟ್ಟಿನಲ್ಲಿ ಇಡೀ ವ್ಯವಸ್ಥೆ ಇದ್ರ ಕುರಿತು ಆಲೋಚನೆ ಮಾಡಬೇಕಾದಂಥ ವಿಚಾರ. ನೋಡಲಿಕ್ಕೆ ವಿಷಯ ಸಣ್ಣದು ಅನಿಸುತ್ತೆ, ಆದರೆ ಮನ ಕಲಕುವಂಥ ವಿಚಾರ. ಗಮನಿಸಿ ನೋಡಿ, ನಮ್ಮ ಅಕ್ಕ ತಂಗಿಗೆ ಯಾರಿಗಾದರೂ ಒಬ್ಬರು ಜಡ್ಜ್ ಇದ್ದವ್ರಿಗೆ ಈ ರೀತಿ ಒಂದಷ್ಟು ಜನ ಥ್ರೆಟ್ ಕಾಲ್ ಕೊಡ್ತಾರೆ, ಆಕೆ ಕೋರ್ಟ್ಗೆ ಹೋಗ್ಲಾರ್ದಂಗೆ ಮಾಡ್ತೀನಿ ಅಂತ ಹೆದರ್ಸ್ತಾರೆ ಅಂದರೆ ನಮ್ಗೆ ಹೆಂಗಾಗತ್ತೆ ಆಲೋಚನೆ ಮಾಡಿ. ನಮ್ಮ ಮನೆಯಲ್ಲಿ ಹಿಂಗಾಗಿದೆ ಅಂತ ಆಲೋಚನೆ ಮಾಡಿ. ಆವಾಗ ಇದರ ತೀವ್ರತೆ ನಮ್ಗೆ ಅರ್ಥ ಆಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.